Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ರಾಗಿ ಮಾಲ್ಟ್ ಪೌಡ್ರನ್ನ ಯಾವ ರೀತಿ ಮಾಡ್ಕೋಬೇಕು, ಹಾಗೆಯೇ ನಾನು ಯಾವ ರೀತಿ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಇದಕ್ಕೆ ರಾಗಿನ ಒಂದು ದಿನ ಪೂರ್ತಿ ನೆನೆಸಿ ಇಡಬೇಕು. ರಾಗಿನ ನೆನೆಸಾದ್ಮೇಲೆ ನೈಟು ಅದನ್ನು ಒಂದು ಜಾಲರಿಗೆ ಹಾಕಬೇಕು. ಆವಾಗ ಬೆಳಗ್ಗೆವರೆಗೂ ಅದು ಮೊಳಕೆ ಬಂದಿರುತ್ತೆ. ಸೊ ನೋಡಿ, ಈ ರೀತಿ ಮೊಳಕೆ ಬಂದು ಅದನ್ನು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಅದನ್ನು ಬಿಸಿಲಲ್ಲಿ ಒಣಗಿಸಿ ಆದಮೇಲೆ ಈ ರೀತಿ ಸ್ವಲ್ಪ ಬೆಚ್ಚಗೆ ರೋಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಗಂಜಿ ಮಾಡುವಾಗ ಅದು ಸ್ವಲ್ಪ ಫ್ಲೇವರ್ ಬರುತ್ತೆ, ಹಾಗಾಗಿ ಸ್ವಲ್ಪ ರೋಸ್ಟ್ ಅನ್ನೋದನ್ನು ಮಾಡ್ಕೋಬೇಕು. ಸೊ ತುಂಬಾ ಒಳ್ಳೆಯದು. ನೀವು ಇದನ್ನು ಡೈಲಿ ಮಾರ್ನಿಂಗ್ ಕುಡಿತಾ ಬಂದರೆ ತುಂಬಾ ಸ್ಟ್ರೆಂತ್ ಇರುತ್ತೆ. ಇಲ್ಲಿಗೆ ಹಾಕೋಂದು ಪ್ರತಿಯೊಂದು ಕೂಡ ಪ್ರೋಟೀನ್ ಅನ್ನೋದು ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ನೀವು ಟೈಲರಿಂಗ್ ಮಾಡ್ತಾಯಿದ್ದೀರಾ ಅಂತಂದರೆ ಕಂಪಲ್ಸರಿ ಕುಡಿಲೇಬೇಕು. ನೀವು ನಾರ್ಮಲಾಗಿ ಇದ್ದರೂ ಕೂಡ ನೀವು ಈ ರೀತಿ ಮಾಡಿಕೊಂಡು ಕುಡಿಬೋದು. ಸೊ ಇದಕ್ಕೆ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೋಡಿ, ನಾವು ಒಂದು ಬೌಲಲ್ಲಿ ಅಳತೆನ ತಗೋಬೇಕು. ಪ್ರತಿಯೊಂದನ್ನು ಕೂಡ ಅದೇ ಬೌಲಲ್ಲಿ ಅಳತೆನ ತಗೊಳ್ಳಿ. ಸೊ ನೋಡಿ, ಈ ರೀತಿ ಕೆಂಪಿಗೆ ಆಗಬೇಕು ಅಕ್ಕಿ ಸ್ವಲ್ಪ. ಹಾಗೆ ಕುದಿಸ್ತಕ್ಕಿ ಅಂತ ಬರುತ್ತಲ್ವ, ಇದು ನಾರ್ಮಲ್ ಅಕ್ಕಿ ಅಲ್ಲ, ಕುದಿಸಿರೋವಂಥ ಅಕ್ಕಿ. ಕುದಿಸ್ತಕ್ಕಿ ಅಂತಂದರೆ ಅಂಗಡಿಗಳಲ್ಲೂ ಕೂಡ ನಿಮಗೆ ಸಿಗುತ್ತೆ, ಗೊತ್ತಿಲ್ಲ ಅಂತಂದರೆ. ಸೊ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಈ ರೀತಿ ಕೆಂಪದಾಗಿ ರೋಸ್ಟ್ ಆಗಬೇಕು, ಅಲ್ಲಿವರೆಗೂ ಕೂಡ ಕೆಂಪದಾಗಿ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ಬಂದು ತೊಗರಿಬೇಳೆ. ಸೊ ಇದು ಮನೆ ತೊಗರಿಬೇಳೆ ಆಗಿರೋದ್ರಿಂದ ಈ ರೀತಿ ಕಾಣಿಸ್ತಾ ಇದೆ ಅಷ್ಟೇ. ಇದನ್ನು ಕೂಡ ಅಷ್ಟೇ, ಜಾಸ್ತಿ ಇದನ್ನು ಕೆಂಪು ಕಲರ್ ಬರೋ ಥರ ರೋಸ್ಟ್ ಮಾಡಬೇಡಿ, ಹಾಗೆಯೇ ಸ್ವಲ್ಪ ರೋಸ್ಟ್ ಆದರೆ ಸಾಕಾಗುತ್ತೆ. ನಾವು ಒಂದು ಮೆಸರ್ಮೆಂಟ್ ಕಪ್ ಅಂತ ತಗೊಂಡಾಗ ಪ್ರತಿಯೊಂದನ್ನು ಕೂಡ ಅದೇ ಕಪ್ಪಲ್ಲೇ ಅಳತೆನ ತಗೊಳ್ಳಿ. ಇವಾಗ ಇದು ಕೂಡ ರೋಸ್ಟ್ ಆಯಿತು. ಇದಾದಮೇಲೆ ಕಡಲೆ ಬೀಜ. ಸೊ ಕಡಲೆ ಬೀಜನೂ ಕೂಡ ಅಷ್ಟೇ, ಅದೇ ಕಪ್ಪಲ್ಲಿ ನಾನು ಒಂದೇ ಕಪ್ಪಲ್ಲಿ, ಕಡಲೆಕಾಳನ್ನು ಕೂಡ ಅಷ್ಟೇ ಅದೇ ಅಳತೆ ಕಪ್ಪಲ್ಲೇ ಅಷ್ಟೇ ತಗೊಂಡಿದ್ದೀನಿ. ಪ್ರತಿಯೊಂದೂ ಅಷ್ಟೇ ಒಂದು ಅಳತೆ ಕಪ್ನ ಮೆಸರ್ಮೆಂಟ್ಗೆ ಇಟ್ಕೊಂಡು ನೀವು ಪ್ರತಿಯೊಂದನ್ನು ಅದೇ ಅಳತೆಗೇ ತಗೊಂಡು ನೀವು ಫ್ರೈ ಮಾಡ್ಕೋಬೋದು. ನೋಡಿ, ಈ ರೀತಿ ಇದನ್ನು ಕೂಡ ಅಷ್ಟೇ ಸ್ವಲ್ಪ ಕೆಂಪು ಕಲರ್ ಆಗಬೇಕು, ಅಲ್ಲಿ ತನಕ ರೋಸ್ಟ್ ಮಾಡಿ. ತುಂಬಾ ಪ್ರೋಟೀನ್ ಯುಕ್ತವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕುಡಿಯೋದಕ್ಕೂ ಕೂಡ. ಇದು ಬಂದು ಬಾರ್ಲಿ ಅಕ್ಕಿ ಅಂತ ಬರುತ್ತೆ ಅಲ್ವಾ, ಅದು ಬಾರ್ಲಿ ಅಕ್ಕಿ ತುಂಬಾ ತಂಪು ಇರುತ್ತೆ. ನೀವು ಬಾರ್ಲಿ ಅಕ್ಕಿಲಿ ಗಂಜಿ ಕೂಡ ಮಾಡ್ಕೊಂಡು ಕುಡಿತಾರೆ. ಸೊ ಹಾಗಾಗಿ ನಾನು ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಬಾಡಿ ಫುಲ್ ಹೀಟಾಗಿರುತ್ತೆ ಅಲ್ವಾ, ಹಾಗಾಗಿ ಇದನ್ನು ಕುಡಿದ್ರೆ ತುಂಬಾ ತಂಪಾಗುತ್ತೆ. ಹಾಗಾಗಿ ಜಾಸ್ತಿನೇ ಹಾಕಿ ಇದನ್ನು ಸ್ವಲ್ಪ ಏನಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಇದನ್ನು ಕೂಡ ಅಷ್ಟೇ ಕೆಂಪಗಾಗೋ ಥರ ರೋಸ್ಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಇದೆಲ್ಲ ಪೂರ್ತಿ ಕೆಂಪಗಾಗಬೇಕು, ಆ ರೀತಿ ನೀವು ರೋಸ್ಟ್ ಮಾಡ್ಕೋಬೇಕು. ಬಾರ್ಲಿ ಅಕ್ಕಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದು ಕಡಲೆಬೇಳೆ, ಕಡಲೆಬೇಳೆನ ಅರ್ಧ ತಗೊಂಡಿದ್ದೀನಿ. ಅಲ್ಲಿ ಕಡಲೆಕಾಳು ಆಲ್ರೆಡಿ ಹಾಕಿದ್ವಿ ಅಲ್ವಾ, ಹಾಗಾಗಿ ಅರ್ಧನ ತಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಕೆಂಪಗಾಗೋ ಥರ ರೋಸ್ಟ್ ಮಾಡಿ. ಇದಾದಮೇಲೆ ಇದು ಹೆಸರುಬೇಳೆ, ಹೆಸರುಬೇಳೆನೂ ಅಷ್ಟೇ ಅರ್ಧ ತಗೊಂಡಿದ್ದೀನಿ. ಇದೆಲ್ಲ ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ತಗೊಳ್ಳಿ, ಯಾಕಂದರೆ ಹಸಿರು ಕಾಳು ಕೂಡ ಹಾಕ್ತೀವಿ, ಹಾಗೆಯೇ ಕಡಲೆಕಾಳು ಕೂಡ ಹಾಕ್ತೀವಿ. ಹಾಗಾಗಿ ಅದನ್ನೆಲ್ಲ 1 ಕಪ್ ತಗೊಂಡಿದ್ರೆ ಇದನ್ನು ನಾವು ಅರ್ಧ ಕಪ್ನ ತಗೊಂಡಿದ್ದೀನಿ. ಹಸಿರು ಬೇಳೆನೂ ಅಷ್ಟೇ ತುಂಬಾ ಒಳ್ಳೆಯದು ದೇಹಕ್ಕೆ, ತುಂಬಾ ಪ್ರೋಟೀನ್ಸ್ ಇರುತ್ತೆ. ಹಾಗಾಗಿ ಹಸಿರು ಬೇಳೆ ಕೂಡ ನೀವು ತುಂಬ ಜಾಸ್ತಿ ಹಾಕಿದ್ರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇದನ್ನು ಅಷ್ಟೇ ಕೆಂಪಾಗಿ ಹುರ್ಕೋಬೇಕಾಗುತ್ತೆ. ನೀವು ಜಾಸ್ತಿ ಎಷ್ಟು ನೀಟಾಗಿ ಫ್ಲೇಮ್ನ ಕಡಿಮೆ ಮಾಡಿಕೊಂಡು ಫ್ರೈ ಮಾಡ್ತೀರಾ ಅಷ್ಟು ನಿಮಗೆ ಹಿಟ್ಟು ಬಾಳಿಕೆ ಬರುತ್ತೆ. ಸುಮಾರು ದಿನ ಇಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಇದಾದಮೇಲೆ ಕಡಲೆ ಬೀಜ, ಕಡಲೆ ಬೀಜನೂ ಕೂಡ 1 ಕಪ್ನ ತಗೊಂಡಿದ್ದೀನಿ. ಕಡಲೆ ಬೀಜನೂ ಕೂಡ ಅಷ್ಟೇ ರೋಸ್ಟ್ ಮಾಡಿ ಅದನ್ನು ಸಿಪ್ಪೆನ ತೆಗೆದು ಬಿಡಬೇಕು. ನೀವು ಮಿಲ್ಲು ಮಾಡಿಸುವಾಗ ಇದನ್ನು ರೋಸ್ಟ್ ಮಾಡಿ ಇದರ ಸಿಪ್ಪೆನ ತೆಗೆದುಬಿಡಿ. ಇದಾದಮೇಲೆ ಮೆಂತ್ಯ ಒಂದು 2 ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಕಹಿಯಾಗಿ ಬರುತ್ತೆ ಜಾಸ್ತಿ ಹಾಕಿದ್ರೆ. ಇದನ್ನು ಜಾಸ್ತಿ ಫ್ರೈ ಮಾಡಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇದಾದಮೇಲೆ ಅರ್ಧ ಕಪ್ಪು ಗೋಡಂಬಿ, ಗೋಡಂಬಿ ನಿಮಗೆ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು. ಇದಾದಮೇಲೆ 1 ಕಪ್ಪಷ್ಟು ಬಾದಾಮಿ ತಗೊಂಡಿದ್ದೀನಿ. ಬಾದಾಮಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬಾ ಪ್ರೋಟೀನ್ ಕೂಡ ಇರೋದ್ರಿಂದ ಬಾದಾಮಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿನೇ ರೋಸ್ಟ್ ಮಾಡ್ಕೋಬೇಕು, ಡ್ರೈ ರೋಸ್ಟ್ ಈ ರೀತಿ. ಇದಾದಮೇಲೆ ಹೆಸರುಬೇಳೆ ಅರ್ಧ ಕಪ್ ಹಾಕಿದ್ವಿ ಅಲ್ವಾ, ಹಾಗಾಗಿ ಇದರಲ್ಲಿ ಹಸಿರು ಕಾಳನ್ನ ತಗೊಂಡಿದ್ದೀನಿ. ಇದನ್ನು ಕೂಡ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಆಲ್ರೆಡಿ ಅದು ಹಸಿರು ಬೇಳೆನ ಹಾಕ್ಕೊಂಡಿದ್ವಿ ಅಲ್ವಾ, ಹಾಗಾಗಿ ಇದನ್ನು ಕೂಡ ಅಷ್ಟೇ ಹಸಿರು ಕಾಳನ್ನು ಅಷ್ಟೇ ಇದೇ ರೀತಿ ಸೇಮ್ ಡ್ರೈ ರೋಸ್ಟ್ ಮಾಡಿಕೊಂಡು ಹುರ್ಕೊಂಡು ಎತ್ತಿಟ್ಕೊಳ್ಳೋದು ಅಷ್ಟೇ. ಇದು ಕೂಡ ಅಷ್ಟೇ ತುಂಬಾ ಪ್ರೋಟೀನ್ ಇರೋದ್ರಿಂದ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಒಂದು 3 ಸ್ಪೂನಷ್ಟು ಜೀರಿಗೆ, ಅದನ್ನು ಕೂಡ ಅಷ್ಟೇ 3 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡ್ರೆ ತುಂಬಾ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಹಾಗಾಗಿ ಇದೆಲ್ಲ ಕಾಳುಗಳು ರಾಗಿ ಎಲ್ಲ ಇರೋದ್ರಿಂದ ಜೀರಿಗೆನೂ ಕೂಡ ಆ್ಯಡ್ ಮಾಡಲೇಬೇಕು. ಹಾಗಾಗಿ ಜೀರಿಗೆನೂ ಆ್ಯಡ್ ಮಾಡಿ ಅದನ್ನು ಕೂಡ ಫ್ರೈ ಮಾಡಿ ಎತ್ಕಿಟ್ಕೋತಾ ಇದ್ದೀನಿ. ಇವಾಗ ನೋಡಿ ಪ್ರತಿಯೊಂದನ್ನು ಫ್ರೈ ಮಾಡಾಯ್ತಲ್ವ. ಇವಾಗ ಇದನ್ನೆಲ್ಲ ಮಿಕ್ಸಿ ಬೇಕಾದರೆ ನೀವು ಮಿಕ್ಸಿನೇ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮಿಲ್ಲಲ್ಲಿ ಕೂಡ ಮಿಲ್ ಮಾಡಿಸ್ಕೋಬೋದು. ಮಾಡಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದನ್ನು ಗಂಜಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.